ಸಿಗುತ್ತೆ ಆಯಿತಾ. ನಮ್ಮ ಮನೆಗೆ ಬೇಕಾದಂಥ ಹೆಸರು ಕಾಳು ಅಲಸಂದೆ ಕೂಡ ಹಾಕೊಂಡಿದ್ದೀನಿ. ಅಂದರೆ ನಾನು ಈ ಒಂದು 10ರಿಂದ 12 ಗುಂಟೆ ಏನು 15 ಗುಂಟೆ ಜಮೀನು ಬರ್ತೋ ಇಷ್ಟರಲ್ಲಿ ಕನಿಷ್ಠ ಏನೇ ಇಲ್ಲ ಅಂದ್ರೂ ಒಂದೂವರೆ ತಿಂಗಳಿಗೆ ನಾವು ಒಂದು 15ರಿಂದ 18 ಸಾವಿರ ರೂಪಾಯಿನ ಆದಾಯ ಮಾಡೋ 100ಕ್ಕೆ 100ರಷ್ಟು ಭರವಸೆ ನಮಗಿದೆ.
ಸರ್, ನಿಮ್ಮ ತೋಟ ತೋರಿಸ್ತಾರೆ ಏನೇನು ಬೆಳೆದಿದ್ದೀರಾ ಅಂತ.
ಈಗ ನಿಮಗೆ ಸರ್ ಇದು ಕಿಲ್ಕೆರೆ ಅಂತ.
ಯಾವ ಸೊಪ್ಪಿದು?
ಇದು ಸಾಧಾರಣವಾಗಿ ಎಲ್ಲ ಟೈಮ್ನಲ್ಲೂ ಇದು ಭಾಳ ಪ್ರತಿಯೊಬ್ಬರು ಬಾಣಂತಿಯರಿಂದ ಈ ಹೆಂಗಸರು ಗರ್ಭಿಣಿಯರು ಕೂಡ ಬಳಸ್ಬೋದು ಅಂಥ ಸೊಪ್ಪು ಇದು. ಎಲ್ಲರೂ ಬಳಸೋಂಥ ಸೊಪ್ಪು ಕಿಲ್ಕೆರೆ ಅಂತ. ಇದು ಕಿಲ್ಕೆರೆ ಆದಮೇಲೆ ನೋಡಿ ಈ ಕಡೆ ಇದು ದಂಟು, ಇದು ಹಸಿರು ದಂಟು ಅಂತ ಬರ್ತದೆ. ಮತ್ತು ನೋಡಿ ಅಲ್ಲಿ ಇದೆಯಲ್ಲ ಅದು ಕೆಂಪು ದಂಟು. ಅಂದರೆ ಇಲ್ಲಿ ಕಿಲ್ಕೆರೆ, ಕೆಂಪು ದಂಟು, ಹಸಿರು ದಂಟು ಅಂತ ಐತೆ. ಮತ್ತು ಇದು ನೆಕ್ಸ್ಟ್ ಬಿಟ್ಟು ಬಂದರೆ ಇದು ಸಬ್ಬಕ್ಕಿ, ಸಬ್ಸಿಗೆ, ಸಬ್ಬಕ್ಕಿ ಅಂತ ಕರಿತೀವಿ, ಸಬ್ಸಿಗೆ.
ಸಬ್ಸಿಗೆ.
ಇದು ಎಲ್ಲಕ್ಕೂ ಫೇವರು. ಯಾಕೆಂದರೆ ಪ್ರತಿಯೊಂದು ಪದಾರ್ಥಕ್ಕೂ ಕೂಡ ರುಚಿಗೋಸ್ಕರ ಮತ್ತು ಸ್ಮೆಲ್ಗೋಸ್ಕರ ಒಳ್ಳೆ ಸ್ಮೆಲ್ ಬರುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ. ಪ್ರತಿಯೊಬ್ಬರು ಬಾಣಂತಿಯರು ಕೂಡ ಬಳಸೋಂಥ ಪದಾರ್ಥ ಇದು ಸಬ್ಬಕ್ಕಿ. ನೆಕ್ಸ್ಟ್ ಬಂದರೆ ನೋಡಿ ಅದಕ್ಕೆ ಕಾಂಬಿನೇಷನ್ ಆಗಿ ದಂಟು, ಸಬ್ಸಿಗೆ ಮತ್ತು ಕಿಲ್ಕಿರೆ ಎಲ್ಲ ಆದಮೇಲೆ ಮೆಂತ್ಯ ಬೇಕು. ಈ ಮೆಂತ್ಯ ಇದ್ದೇ ಸಾಂಬಾರಿಗೆ. ಈ ಮೆಂತ್ಯ ಸೊಪ್ಪು ಅದೆಲ್ಲ ಜೊತೆಗೆ ಬರೋದ್ರಿಂದ ಮೆಂತ್ಯನೂ ಹಾಕ್ಕೊಂಡಿದ್ದೀನಿ. ಅದಲ್ಲದೆ ನೋಡಿ ನೀವು ನೋಡ್ಬೋದು, ಇದು ಪಾಲಕ್. ಈ ಪಾಲಕ್ ಸೊಪ್ಪು ಜೀವಾಮೃತ ಹಾಕಿರೋದು, ಇದು ಏನಿಲ್ಲ ನೋಡಿ ಈಗಿದೆ. ಇದು 2 ದಂಟು ಕಟ್ಟಿದ್ರೆ 5 ರೂಪಾಯಿ ಆಗ್ತದೆ. ಮತ್ತು ಅದನ್ನು ಬಿಟ್ಟರೆ ನೆಕ್ಸ್ಟು ಇದು ಮೂಲಂಗಿ. ನೋಡಿ ಇದು ಇವಾಗ ಬರ್ತಾಯಿದೆ, ಇನ್ನೂ ಸ್ವಲ್ಪ ದಿನ ಬೇಕು, ಇನ್ನೊಂದು 15 ದಿನ ಒಂದು ವಾರ ಬೇಕಾಗ್ತದೆ. ಅಲ್ಲ ನಿಮಗೆ ತೋರೋಕ್ಕೋಸ್ಕರ ತೋರ್ತಾ ಇರೋದು.
ಇದನ್ನ ಸೊಪ್ಪಕ್ಕೆ ಮಾರ್ತೀರಾ ಅಥವಾ ಕಾಯ?
ಇದು ಸರ್, ಇದು ಮೂಲಂಗಿಲಿ ಜನಕ್ಕೆ ಪರಿಚಯ ಇಲ್ಲ. ಆ್ಯಕ್ಚುಯಲಾಗಿ ಮೂಲಂಗಿಗಿಂತೂ ಸೊಪ್ಪಿಗೆ ಭಾಳ ಮಾರ್ಕೆಟ್ ಇದೆ. ನಾನು ಈ ಸೊಪ್ಪನ್ನು ಸೇಫ್ಟಿ ಮಾಡ್ಕೊಂಡು ಚೆನ್ನಾಗಿ ಸೊಪ್ಪು ಬೆಳೆದ್ರೆ ಸೊಪ್ಪಿಗೆ 5 ರೂಪಾಯಿ ಆದರೆ, ಮೂಲಂಗಿಗೆ 5 ರೂಪಾಯಿ ಆದರೆ ಸೊಪ್ಪಿಗೆ 10 ರೂಪಾಯಿ ಆಗ್ತದೆ. ಆದ್ದರಿಂದ ಮೂಲಂಗಿ ಸೊಪ್ಪನ್ನು ಮಾರ್ಕೆಟಿಂಗು ದೃಷ್ಟಿಯೂ ಕೂಡ ಬೆಳಿಬೋದು, ಮೂಲಂಗಿನೂ ಕೂಡ ಮಾರ್ಕೆಟ್ ದೃಷ್ಟಿಯಲ್ಲಿ ಬೆಳಿಬೋದು. ಬಟ್ ಸೊಪ್ಪಿಗೆ ಒಳ್ಳೆಯ ಎನರ್ಜಿ ಫುಡ್ ಆದ್ದರಿಂದ ಸೊಪ್ಪನ್ನು ಭಾಳ ಲೈಕ್ ಮಾಡ್ತಾವ್ರೆ ಇವಾಗ. ನೋಡಿ ಇದು ಸ್ಥಳೀಯ ಧನಿಯಾ, ಕೊತ್ತಂಬರಿ, ನಾಟಿ ಕೊತ್ತಂಬರಿ ಇದು.
ನಾಟಿ ಕೊತ್ತಂಬರಿ.
ಇದನ್ನು ನಾವು ಇವಾಗ ಎರಡೊಂದು ಉದ್ದೇಶ ಇಟ್ಕೊಂಡು ಮಾಡಿದ್ದೀನಿ. ಒಂದು ವೇಳೆ ಮಾರ್ಕೆಟು ಬಿದ್ದೋರು ಕೂಡ ಈ ಸೀಸನಲ್ಲಿ ಇದನ್ನು ಕಾಳು ಮಾಡ್ಬೋದು, ಮನೆಗಾಗ್ತದೆ. ಒಂದು ವೇಳೆ ಮಾರ್ಕೆಟ್ ಬಂತು ಅಂದರೆ ಮಾರ್ಕೆಟ್ಗೆ ಮಾರ್ಕೋಬೋದು. ಅದು ಈ ಒಂದು ಆಪ್ಷನ್ಸ್ ಇಟ್ಕೊಂಡು ಇದು ಮಾಡಿದ್ದೀನಿ.
ಇವಾಗ ಅದನ್ನು ನೋಡ್ತಾ ಇರೋದು ನೀವು ಹಲಸಂದೆ. ಇದು ಮನೆ ಬಳಕೆಗೋಸ್ಕರ ಹಾಕಿರೋದು. ಅಂದರೆ ಬೆಳೆದ್ರೆ ಮನೆ ಬಳಕೆಗಾಗಲಿ, ಭೂಮಿನ ಯಾವತ್ತೂ ನಾವು ವೇಸ್ಟಾಗಿ ಬಿಡಬಾರ್ದು. ಆ ಭೂಮಿ ವೇಸ್ಟಾಗಿ ಬಿಡೋದಕ್ಕಿಂತ ಯಾವ್ದಾದ್ರು ಸೊಪ್ಪು ತರಕಾರಿಗಳನ್ನ ಅಥವಾ ಯಾವ್ದಾದ್ರು ಹಸಿರೆಲೆ ಗೊಬ್ಬರ ಹಾಕ್ತಕ್ಕಂಥ ಒಂದು ಬಿತ್ತನೆ ಬೀಜಗಳನ್ನ ಬಿತ್ತನೆ ಮಾಡೋದ್ರಿಂದ ಅದನ್ನು ಬೆಳೆದ ಮೇಲೆ ಭೂಮಿಗೆ ವಾಪಸ್ ಕೊಟ್ಟು ಆ ಭೂಮಿಯ ಒಂದು ಒಂದು ಫಲವತ್ತತೆ ಹೆಚ್ಚೋಕ್ಕೋಸ್ಕರ ಇದನ್ನು ಮಾಡ್ಕೊಂಡು ಮೆಥಡು. ಒಂದು ವೇಳೆ ಆದರೆ ಕಾಳಾಗಲಿ, ಆಗಲಿಲ್ಲ ಭೂಮಿಗೆ ಇದನ್ನು ರೊಟೇಷನ್ ಮಾಡಿಬಿಡ್ತೀನಿ.
ಇಲ್ಲೇ ಪುನಃ ಸೊಪ್ಪು ಬೆಳಿಬೋದು ಅಲ್ವಾ?
ಹೌದು, ಹಾಂ, ಪುನಃ ಇದನ್ನೇ ಮಾಡ್ಕೊಂಡು ಪುನಃ ಇಲ್ಲೇ ಸೊಪ್ಪು ಹಾಕೋದ್ರಿಂದ ಅಲ್ಲಿಗೆ ನಾವು ಜಾಗನೂ ಕೂಡ ಬದಲಾವಣೆ ಆಗುತ್ತದೆ.
ಹಾಂ,
ಯಾವುದೇ ಒಂದು ಬೆಳೆಯನ್ನು ಒಂದೇ ಭೂಮಿಯಲ್ಲಿ ಬೆಳಿಬಾರ್ದು ಅಷ್ಟೇ. ಇದು ಹೆಸ್ರು ಕಾಳು. ಈ ಹೆಸ್ರು ಕಾಳಲ್ಲಿ ಬಿಟ್ಕೊಂಡಿದ್ದೀನಿ. ಇದನ್ನು ಸೊಪ್ಪಿಗೋಸ್ಕರ ಬಿತ್ತಿರೋದು. ಒಂದು ವೇಳೆ ಅಕಸ್ಮಾತ್ ಕಾಳಾದರೆ ಮನೆಗಾಗಲಿ, ಇಲ್ಲಾಂದ್ರೆ ಸೊಪ್ಪಾಗಲಿ ಅಷ್ಟೇ. ನೋಡಿ, ಇವಾಗ ನಿಮ್ಮ ತೋರ್ತಾ ಇರೋದು ಬೆಂಡೆ. ಇದಕ್ಕಿನ್ನೂ ನಾನು ಯಾವುದೇ ಒಂದು ಮೆಡಿಷನ್ ಮಾಡ್ಕೊಂಡು ಸ್ಪ್ರೇ ಮಾಡಿಲ್ಲ. ಆದ್ದರಿಂದ ಇಲ್ಲಿ ಎಲೆಗಳೆಲ್ಲ ಕವರ್ತಾ ಇದೆ. ಬಟ್ ಇದು ಕಂಟ್ರೋಲ್ ಆಗುತ್ತೆ, ಏನು ಸಮಸ್ಯೆ ಏನಿಲ್ಲ. ನಾನು ಸ್ಪ್ರೇ ಮಾಡಿಲ್ಲ ಅಷ್ಟೇ. ಇದಕ್ಕೆ ನಾನು ಆಳು ಕೊಟ್ಕೊಂಡು ವ್ಯವಸಾಯ ಮಾಡಬಾರ್ದು ಅಂತ ನಮ್ಮ ಏರ್ನಲ್ಲಿ ಒಂದು ಹಳೆ ಇದು ಮೆಥಡ್ ಅದೇ. ನಮ್ಮದು ಕಿರುಗುಂಟೆ ಹೊಡಿತೀವಿ. ಕುಂಟೆ ಅಂದರೆ ಒಂದು ಅಡಿ ಅದು ಕಬ್ಬಣ ಇರ್ತದೆ. ಅದರಲ್ಲಿ ಹೆಣ್ಣಾಳು ಕೀಳೋ ಬದಲು ನಾವು ಕುಂಟೆ ಬಳಸಿ ನಾವು ವ್ಯವಸಾಯ ಮಾಡಿದ್ದೀನಿ. ಆ ರೀತಿ ಮಾಡಿ ಕಳೆ ತೆಗ್ದಿದ್ದೀನಿ, ಕ್ಲೀನ್ ಮಾಡಿದ್ದೀನಿ. ಈಗ ಬೆಂಡೆ ಬಿಟ್ಟರೆ ಈ ಕಡೆ ಸೌತೆ ಐತೆ. ಇವಾಗೆಲ್ಲ ಅಂಬರಿತಾ ಇದೆ. ಇವಾಗ ಇನ್ನೂ ಅದು ಸಣ್ಣ ಸಣ್ಣ ಮೊಗರು ಕಾಣಿಸ್ಕೊತಾ ಇದೆ ಇವಾಗ ನೋಡಿ ಇಲ್ಲಿ.
ಇದೆ ಹೆಣ್ಣು ಹೂವೆಲ್ಲ.
ಹಾಂ, ಹೂವು ಬರ್ತಾಯಿದೆ ಇವಾಗ ನೋಡಿ. ಅಲ್ಲಿ ಬೆಂಡೆ ಆಯಿತು, ಇದು ಸೌತೆ ಆಯಿತು. ಮತ್ತು ಈ ಕಡೆ ಹೀರೆಕಾಯಿ ಇದು ನೋಡ್ತಾ ಇರ್ಬೋದು. ಇದು ಹೀರೆ ಒಂದು 4 ಸಾಲ ಹಾಕ್ಕೊಂಡಿದ್ದೀನಿ. ನನಗೇನು ಅಂದರೆ ನಮ್ಮ ಮನೆ ಬಳಕೆ ನನಗೆ ಪ್ರತಿಯೊಂದು ಪದಾರ್ಥ ಸಿಕ್ಕಬೇಕು, ಆ ಒಂದು ಉದ್ದೇಶ ಇಟ್ಕೊಂಡು ಇದನ್ನು ಮಾಡ್ತಾಯಿದ್ದೀನಿ. ಜೊತೆಗಿಲ್ಲಿ ಬೀಟ್ರೂಟು ಕೂಡ ಹಾಕಿದೆ, ಬಟ್ ಒಂದಿನ ಲೇಟ್ ಆಯಿತು ನೋಡಿ. ಇಷ್ಟೇ ಕಾರಣ ನಾವು ರೈತರು ಎಲ್ಲಿ ತಿಳ್ಕೊಬೇಕು ಅಂದರೆ, ಬೀಟ್ರೂಟ್ ಹಾಕಿದೆ, ಒಂದಿನ ಲೇಟ್ ಆಯಿತು ನೀರು ಬಿಡೋದು.
ಬೀಟ್ರೂಟು ಸ್ವೀಟ್ ಆದ್ದರಿಂದ ಇರುವೆಗಳು ಗೆದ್ದಲುಗಳು ತಿಂದಾಕ್ಬಿಡ್ತವೆ. ನಮ್ಮ ಭೂಮಿನಲ್ಲಿ ಅದೇ ಸಮಸ್ಯೆ, ಇರುವೆಗಳು ಜಾಸ್ತಿ, ಗೆದ್ದಲು ಜಾಸ್ತಿ, ಕೆಂಜಿಗೆ ಜಾಸ್ತಿ. ಯಾಕೆಂದರೆ ನಮ್ಮದು ಭೂಮಿ ಒಂದು ಫಲವತ್ತಾದ್ರಿಂದ ಈ ಮೂರೂ ಕೀಟಗಳು ಅಸಾಧ್ಯವಾಗಿವೆ. ಬಟ್ ಅವು ನಮಗೆ ರಕ್ಷಕರೇ ಹೊರತು ಭಕ್ಷಕರಲ್ಲ. ಆದ್ದರಿಂದ ನಾವು ಸಮಸ್ಯೆ ಮಾಡ್ಕೊಳ್ಳೋಕ್ಕಿಲ್ಲ. ಬೀಟ್ರೂಟದ್ದು ಏನಪ್ಪ ಅಂದರೆ ಬಿತ್ತನೆ ಮಾಡಿದ ತಕ್ಷಣ ನೀರು ಬಿಡಬೇಕು ಅನ್ನೋದು ಒಂದು ಅನುಭವ ಆಯಿತು. ಇದಲ್ಲದೆ ನಾನು ಮೂಲಂಗಿ ಹಾಕೊಂಡಿದ್ದೀನಿ ಇಲ್ಲುವೆ ಎರಡನೇ ಬ್ಯಾಚ್ ಇಲ್ಲಿಂದ ಒಂದು 500 ಗಿಡ ಟೊಮಾಟೊ ಹಾಕೊಂಡಿದ್ದೀನಿ ಅಷ್ಟೇ. ಇಷ್ಟು ನಮ್ಮದು ತರಕಾರಿ ವ್ಯವಸ್ಥೆ.
ಸೊ ಫಸ್ಟು ಸೊಪ್ಪಿಂದ ಆದಾಯ ಬರುತ್ತೆ, ಆದಮೇಲೆ ಒಂದೊಂದು ತರಕಾರಿ ಬೆಳೆ ಬರ್ತಾ ಇರುತ್ತೆ ಆ ಥರನ.
ನಮಗೆ ಕೆಲವು ಸಾರ್ 1ರಿಂದ 1.5 ತಿಂಗಳೊಳಗಡೆ ಬರ್ತಕ್ಕಂಥ ಬೆಳೆಗಳು ಬೇರೆ, 2.5ರಿಂದ 3 ತಿಂಗಳವರೆಗೆ ಬರೋ ಅಂಥ ಬೆಳೆನೇ ಬೇರೆ, 5ರಿಂದ 6 ತಿಂಗಳೊಳಗಡೆ ಬರ್ತಕ್ಕಂಥ ಬೆಳೆ ಬೇರೆ, ವರ್ಷಕ್ಕೆ ಬರೋ ಬೆಳೆ ಬೇರೆ, 5 ವರ್ಷಕ್ಕೆ ಬೆಳೆ ಬೇರೆ ಬೇರೆ ಬೇರೆ. ಹೇಗೆ ಈಗ ಸೊಪ್ಪು ತರಕಾರಿಗಳೆಲ್ಲ ಆಲ್ಮೋಸ್ಟ್ ಆಲ್ ನೀವು ಏನೇ ಮಾಡಿದ್ರು ಮ್ಯಾಕ್ಸಿಮಮ್ 1.5 ತಿಂಗಳೊಳಗಡೆ ಕಟಾವಾಗ್ಬಿಡ್ತವೆ. ಅದರಲ್ಲೂ ಸೊಪ್ಪು ಬೆಳೀತಕ್ಕಂಥವ್ರು ಯಾರಾದರೂ ಪ್ರೀತಿ ಪಟ್ಟರೆ ನಾನು ಅವ್ರಿಗೆ ಒಂದು ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೇನೆ. ಸೊಪ್ಪುಗಳನ್ನ ಎಲ್ಲ ಸೊಪ್ಪುಗಳನ್ನ ಏಕಕಾಲದಲ್ಲಿ ಹಾಕೋಕ್ಕಿಂತವೇ ಸಬ್ಸಿಗೆ ಮತ್ತು ಧನಿಯಾ ಇವೆರಡನ್ನೂ ಕೂಡ ಬಿತ್ತನೆ ಮಾಡ್ದ 10ರಿಂದ 12 ದಿನದ ಮೇಲೆ ಉಳ್ಕೆ ಮೆಂತ್ಯ, ಸಬ್ಸಿಗೆ, ಕಿಲ್ಕಿರೆ, ಪಾಲಾಕು ಇವನ್ನ ಬಿತ್ತನೆ ಮಾಡಿದ್ರೆ ಇವು 12 ದಿನ ಲೇಟಾಗಿ ಬರ್ತವೆ ಇವು ಆ ಮಾರ್ಕೆಟ್ಗೆ. ಆದ್ದರಿಂದ ಅವನ್ನ ಅಡ್ವಾನ್ಸಾಗಿ ಬಿತ್ತನೆ ಮಾಡಿಬಿಟ್ಟು ಸಬ್ಸಿಗೆ, ಕೊತ್ತಂಬರಿನ, ಉಳು ಸೊಪ್ಪುಗಳನ್ನ 12 ದಿನ ಲೇಟಾಗಿ ಬಿತ್ತನೆ ಮಾಡೋದ್ರಿಂದ ಅವು ಮುಂದಿನ 1.5 ತಿಂಗಳು ಕರೆಕ್ಟಾಗಿ ಮಾರ್ಕೆಟ್ಗೆ 6 ಥರ ಐಟಮ್ ಸೊಪ್ಪುಗಳು ಬರ್ತವೆ. ಆದ್ದರಿಂದ ನಿಮಗೆ ವ್ಯಾಪಾರಕ್ಕೆ ಸುಲಭ ಆಗ್ತದೆ. ಜೊತೆಗೆ ನಾವು ಅದು ಪ್ರತಿ ಒಂದು ತಿಂಗಳು 1.5 ತಿಂಗಳಿಗೆ ನಮಗೆ ಆದಾಯ ಬರೋದು. ಅದು ನಮ್ಗೆ 2 ತಿಂಗಳು 3 ತಿಂಗಳು ಬೇಕು ಅಂತಂದಾಗ ಈ ಬೆಂಡೆ, ಹೀರ, ಆಗಲ, ಮೂಲಂಗಿ ಬೇಗ ಬರುತ್ತೆ ಬಿಡಿ, ಬೀಟ್ರೂಟು, ಸೌತೆ ಇವನ್ನ ಹಾಕೊಂಡಾಗ ಈ ಟೊಮೊಟೊ, ಮೆಣಸಿ, ಬದನೆ ಇವೆಲ್ಲ ಏನು ಮಾಡ್ತೇವೆ 3 ತಿಂಗಳು ಬರ್ತವೆ. 3 ತಿಂಗಳಿಂದ ಅಪ್ ಟು 6 ತಿಂಗಳವರೆಗೆ ಇವು ನಮ್ಗೆ ಆದಾಯ ತಂದು ಕೊಡ್ತವೆ. ಆದ್ದರಿಂದ 3 ತಿಂಗಳು ಬೆಳೆ ಹಾಕಿದಾಗ ನಮಗೆ 3 ತಿಂಗಳು ಬರ್ತದೆ, 1.5 ತಿಂಗಳು ಬೆಳೆ ಹಾಕಿದಾಗ 1.5 ತಿಂಗಳು ಬರ್ತವೆ. ಇನ್ನು ಕೆಲವು ಬೆಳೆಗಳು 6 ತಿಂಗಳು ಕಳ್ಕೊಂಡು ಬರೋ ಅಂಥ ಬೆಳೆಗಳಿರ್ತವೆ. ಈಗ ಒಂದು ವರ್ಷಕ್ಕೆ ಬರೋದು ಬಾಳೆ ಬರ್ತದೆ. ಈ ಬಾಳೆ ಅಂಥದ್ನೆಲ್ಲ ನಾವು ವರ್ಷಕ್ಕೆ ಕಟಾವು ಮಾಡಬೇಕು. ತೆಂಗು ಹಾಕಿದ್ರೆ ನಾಳೆಗೆ ಬರೋಲ್ಲ, ಅದು 6 ವರ್ಷ ತಗತ್ತೆ. ಆದ್ದರಿಂದ ಆ ಬೆಳೆ ಒಂದು ವಯೋಮಿತಿ ಏನಿದ್ದು ನೋಡ್ಕೊಂಡು ಅದು ನಮ್ಗೆ ಯಾವಾಗ ಕೈ ಸೇರುತ್ತೆ ಅನ್ನೋದು ಅಂದಾಜಿನ ಮೇಲೆ ನಾವು ಬಿತ್ತನೆ ಮಾಡ್ಕೊಂಡು, ಮತ್ತು ಮಾರ್ಕೆಟಿಂಗು ನಮಗೆ ಯಾವುದು ಸುಲಭ ಆಗ್ತದೆ, ನಮಗೆ ಅಲ್ಲಿ ಯಾವುದನ್ನು ಮಾರಾಟ ಜಾಸ್ತಿ ಮಾಡ್ಬೋದು, ನಾವು ಯಾರೋ ದಾರಿಲಿ ಹೋಗೋರು ಹೇಳೋದು ಅಂತಂದ್ಬಿಟ್ಟು ನಾವು ಬಿತ್ತನೆ ಮಾಡೋದಲ್ಲ. ಅದು ನಾವು ಮಾರ್ಕೆಟ್ನ ಸ್ಟಡಿ ಮಾಡ್ಕೊಂಡು ಯಾವ ಪದಾರ್ಥ ಮಾರ್ಕೆಟಲ್ಲಿ ಡಿಮಾಂಡ್ ಇದೆ, ವರ್ಷ ಪೂರ್ತಿ ಡಿಮಾಂಡ್ ಇರೋ ಪದಾರ್ಥ ಯಾವುದು, ಸೀಸನ್ನು ಡಿಮಾಂಡ್ ಯಾವುದು ಅಂತ ಆ ರೀತಿ ಸ್ಟಡಿ ಮಾಡ್ಕೋಬೇಕು. ಜೊತೆಗೆ ಇನ್ನೂ ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೇನೆ. ನಾವು ರೈತರು ಯಾವಾಗಲೂ 24 ಗಂಟೆಯೂ ಬೆಳಿತೀವಿ ಅಂತ ಅನ್ನೋಕ್ಕಾಗಲ್ಲ. ಯಾಕೆಂದರೆ ವಾತಾವರಣ ಒಂದೇ ರೀತಿ ಇರಲ್ಲ. ಕೆಲವೊಂದು ಸಾರಿ ಅತಿಯಾದ ಬಿಸಿಲಾಗೋಯ್ತದೆ ಅಥವಾ ಅಕಾಲಿಕ ಮಳೆ ಆಗ್ತದೆ. ಇದನ್ನು ಸ್ಟಡಿ ಮಾಡಿಕೊಂಡು ಮಳೆಗಾಲದ ಒಳಗಡೆನೇ ಆದಷ್ಟು ಬೆಳೆಗಳನ್ನ ಬೆಳೆದು ಕೈ ಸೇರೋ ಅಷ್ಟು ಮಾಡ್ಕೋಬೇಕು. ಲಾಂಗ್ ಟರ್ಮ್ ಕ್ರಾಪ್ ಇದೆಯಲ್ಲ, ಅಡಿಕೆ, ತೆಂಗು ಇಂಥವನ್ನೆಲ್ಲವೇ ನಾವು ಒಂದು ವೇಳೆ ಬೇಸಿಗೆ ಕಾಲದಲ್ಲಿ ಅವಕ್ಕೆ ನೀರು ಮೇಂಟೈನ್ ಮಾಡ್ಕೊಂಡ್ರೆ ಮುಂಗಾರು ಮಳೆ ಟೈಮ್ನಲ್ಲಿ ನಾವು ಉಳಿದ ಎಲ್ಲ ರೀತಿ ನೀವು ಯಾವುದೇ ರೀತಿ ವ್ಯವಸಾಯ ಮಾಡಿ ಯಾವುದೇ ಬೆಳೆ ಬೆಳೀರಿ, ಆದಷ್ಟು ಮುಂಗಾರು ಪ್ರಾರಂಭ ಆದಾಗ ಬಿತ್ತನೆ ಮಾಡಿಕೊಂಡು ಮುಂಗಾರು ಕೊನೆಯಾಗೋ ಒಳಗಡೆ ನಮ್ಮ ಎಲ್ಲ ಬೆಳೆಗಳನ್ನ ನಾವು ಕಟಾವು ಮಾಡ್ಕೊಂಡ್ರೆ ನಾವು ಸ್ವಲ್ಪ ಸೇಫ್ಟಿಯಾಗಿರ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ಇದಿರಲಿ, ಸಾವಯವ ಕೃಷಿಯಲ್ಲಿ ಮುಚ್ಚಿಗೆ ತುಂಬ ಇಂಪಾರ್ಟೆಂಟು. ಆದರೆ ನೀವು ಯಾವುದಕ್ಕೂ ಮುಚ್ಚಿಗೆ ಉಪಯೋಗಿಸಲ್ಲ, ಯಾತಕ್ಕೆ?
ಈ ಸಾಧಾರಣವಾಗಿ ಮಲ್ಚಿಂಗ್ ಮಾಡ್ತಕ್ಕಂಥದ್ದು 100ಕ್ಕೆ 100 ಸರಿ. ಯಾಕೆಂದರೆ ಅದು ನಾನು ಇತ್ತೀಚೆಗೆ ಅಲ್ಲಿ ನಿಮ್ಮ ಕಬ್ಬಿಗೆ ತೋರಿಲ್ಲ, ಅಲ್ಲಿ ತೋರಿಸ್ಕೊಡ್ತೇನೆ. ಕಳೆದ ಬಾರಿ ಕಬ್ಬನ್ನು ಹಾರ್ವೆಸ್ಟ್ ಮಾಡಿದ್ಮೇಲೆ ನಾನು ಸೋಗೆಲ್ಲ ತೆಗೆದು ಅಲ್ಲೇ ಬಿಟ್ಬಿಟ್ಟೆ, ಕಟಿಂಗ್ ಆದಮೇಲೆ ಬಿಟ್ಬಿಟ್ಟಿದ್ದೆ. ಬಟ್ ಕಬ್ಬಿನ ಸಾಲಿನಲ್ಲಿ ಮಾತ್ರ ಅದ್ರ ಮೊಳಕೆ ಹೊರಗಡೆ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಫ್ರೀ ಮಾಡಿ ಆ ಸೋಗೆಲ್ಲ ಸೆಂಟ್ರ್ನಲ್ಲಿ ಆಲ್ರೆಡಿ ಹೊಡೆದಿದೆ, ಆ ಸೆಂಟ್ರ್ನಲ್ಲಿ ಹಂಗೆ ಬಿಟ್ಕೊಂಡಿದೆ. ಆಮೇಲೆ ಏನಾಯ್ತು, ಒಂದು 3-4 ತಿಂಗಳಿಂದ ಈಚೆಗೆ ಅದು ಕಬ್ಬು ಎರಡನೇ ಬೆಳೆ ಒಂದು 5 ತಿಂಗಳಾಗಿದೆ, 5-5.5 ತಿಂಗಳು. ಅದು ಯಾವಾಗ ಅದಕ್ಕೆ ನಾನು ಆರಂಭ ಮಧ್ಯೆ ಆ ಕಡೆ ಈ ಕಡೆ ಸೈಡಲ್ಲಿ ಮಣ್ಣೆಲ್ಲ ಕೆದಕಿಸಿ ಆ ಮಣ್ಣು ಬಿತ್ತು. ಆ ಬಿದ್ದ ಮೇಲೆ ಮಳೆ ನೀರಿಗೂ ಅಥವಾ ನಾವು ನೀರು ಕಟ್ಟೋದಕ್ಕೂ ಮಣ್ಣು ಬೀಳೋದಕ್ಕೂ ಸೋಗೆ ಮೇಲೆ ಅಥವಾ ಯಾವುದೇ ವೇಸ್ಟ್ ಮೇಲೆ ಅದು ಮಣ್ಣು ತಿಂದು ಬಿಡುತ್ತೆ, ವೀಕ್ ಆಗ್ತದೆ. ಆದ್ದರಿಂದ ಅದು ಭೂಮಿಯ ತೇವಾಂಶನೂ ಮೇಂಟೈನ್ ಮಾಡುತ್ತೆ, ಭೂಮಿಗೆ ಗೊಬ್ಬರವಾಗಿ ಕನ್ವರ್ಟ್ ಆಗ್ತದೆ. ಆದ್ದರಿಂದ ದಯವಿಟ್ಟು ಆದಷ್ಟು ನಿಮ್ಮ ಜಮೀನಲ್ಲಿರ್ತಕ್ಕಂಥ ಯಾವುದೇ ವೇಸ್ಟ್ ಆಗಲಿ ಅದನ್ನು ತೆಗೆಯೋ ಪ್ರಯತ್ನನ ಯಾರೂ ಮಾಡಬೇಡಿ. ಆದರೆ ಎಲ್ಲ ಬೆಳೆಗೂ ಹಾಗೆ ಮಾಡಬಾರ್ದು, ಕೆಲವು ಬೆಳೆಗಳ ಮಾತ್ರ ಅದು ಮಾಡೋದು. ಈಗ ತೆಂಗಿದೆ, ಅಡಿಕೆ ಇದೆ, ಬಾಳೆ ಇದೆ, ಇಂಥವಕ್ಕೆ ಬೇಕಾದ್ರೆ ನೀವು ಮಲ್ಚಿಂಗ್ ಮಾಡ್ಕೊಂಡು ಬಿಟ್ಬಿಟ್ರೆ ಒಳಗಡೆ ಹೋಗಿದ್ರೆ ಸಮಸ್ಯೆ ಆಗಲ್ಲ. ಆದರೆ ನಾವು ಸಣ್ಣ ಪುಟ್ಟ ಸೊಪ್ಪು ತರಕಾರಿಗಳು ಹಾಕಾಗ ನಾವು ಈ ಒಂದು ಮಲ್ಚಿಂಗ್ ವ್ಯವಸ್ಥೆನ ಮಾಡ್ಕೊಳಕ್ಕಾಗಲ್ಲ. ಆದರೆ ಇತ್ತೀಚೆಗೆ ಕೆಲವರು ಮಲ್ಚಿಂಗ್ ಮಾಡ್ತೀವಿ ಅಂತ ಪ್ಲಾಸ್ಟಿಕ್ ಹಾಸ್ತಾವ್ರೆ. ದಯವಿಟ್ಟು ಅದನ್ನು ಯಾರೂ ಮಾಡೋಕ್ಕೆ ಹೋಗಬೇಡಿ. ನೈಸರ್ಗಿಕ ಅಥವಾ ಸಾವಯವ ಕೃಷಿ ಏನೇ ಮಾಡಿ, ನೀವು ಕೆಮಿಕಲ್ಲಾರು ಮಾಡಿ ದಯವಿಟ್ಟು. ಆದರೆ ಪ್ಲಾಸ್ಟಿಕ್ ಬಳಸಿ ನಾವು ತೇವಾಂಶ ಮೇಂಟೈನ್ ಮಾಡ್ತೀವಿ ಅನ್ನೋದನ್ನು ದಯವಿಟ್ಟು ಮರಿಬೇಕು. ಯಾಕಂದರೆ ವಾಪಸ್ಸು ಅದು ಭೂಮಿಗೆ ನಾವು ಪ್ಲಾಸ್ಟಿಕ್ ಕೊಡೋದ್ರಿಂದ ಅದೇನು ಪ್ರಯೋಜನ ಆಗಲ್ಲ. ಮಲ್ಚಿಂಗ್ ಮಾಡೋದು ಭಾಳ ಒಳ್ಳೆಯದು. ಮತ್ತು ನಾವು ಯಾವುದೇ ಕಾರಣಕ್ಕೂ ನಮ್ಮ ಜಮೀನಲ್ಲಿ ಇರ್ತಕ್ಕಂಥ ಕಳೆ, ಕಸ, ಕಡ್ಡಿ ಇವನ್ನ ಯಾವನ್ನೂ ಕೂಡ ಹೊರಗಡೆ ಹಾಕ್ದೇನೆ ಅದನ್ನು ವಾಪಸ್ಸು ಭೂಮಿಗೆ ಕೊಡೋದು ಭಾಳ ಸೂಕ್ತವಾದ ಕೆಲಸ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
Thank you.
Thank you.
So ಇಲ್ಲೇನು
ಇಲ್ಲಿ ಆನ್ ಮಾಡಿದ್ರೆ ಸರ್.
ಆನ್ ಮಾಡಿದ್ದೀನಿ
ಇದು ಮೊದಲು ಸೊಪ್ಪು ತರಕಾರಿ ಹಾಕಿ ಅದನ್ನೇ ಬೆಳ್ಕೊಂಡು ಆಮೇಲೆ ಇದು ಗೊಬ್ಬರ ಎಲ್ಲ ಓಡಿ ದನ ಗೊಬ್ಬರವೇ. ಇದಕ್ಕೆ ಇವಾಗ ನೇಂದ್ರ ಬಾಳೆ ಹಾಕಿದ್ದೀವಿ.
ನೇಂದ್ರ ಬಾಳೆ ಹಾಕ್ಬಿಟ್ಟು ಮುಖ್ಯ ಬೆಳೆ ನೇಂದ್ರ ಬಾಳೆ ಆದ್ರಿಂದ ಅದರೊಳಗಡೆ ಅಂತರ ಬೆಳೆಯಾಗಿ ಈ ಒಂದು ಸಣ್ಣ ಈರುಳ್ಳಿ ಹಾಕೊಂಡಿವಿ. ಏನಪ್ಪ ಅಂದರೆ ಈ ಸಣ್ಣ ಈರುಳ್ಳಿ ಈ ಒಂದು ಬೇಸಿಗೆ ಟೈಮ್ನಲ್ಲಿ ಒಳ್ಳೆ ಇಳುವರಿ ಬರ್ತದೆ. ಇವಾಗ ಮುಂಗಾರಿನಲ್ಲಿ ಮೇ ಜೂನ್ಗೆ ಹಾಕಿದ್ರೆ ಇಷ್ಟೊಂದು ಇಳುವರಿ ಬರೋಲ್ಲ, ಯಾಕಂದರೆ ಅವಾಗ ಶಾರ್ಟ್ ಟರ್ಮು, ಬರೀ 2 ತಿಂಗಳ ಒಳಗಡೆ ಬರುತ್ತೆ ಬೆಳೆ. ಇವಾಗ 3 ತಿಂಗಳು ಬರುತ್ತೆ. ಇವಾಗ ಜೊತೆಗೆ ಇಳುವರಿ ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ತಮಿಳ್ನಾಡಿನಲ್ಲಿ ಒಳ್ಳೆ ಒಳ್ಳೆ ಮಾರ್ಕೆಟ್ ಐತೆ. ಸ್ಥಳೀಯವಾಗಿ ಕೂಡ ಇತ್ತೀಚೆಗೆ ದಪ್ಪ ಈರುಳ್ಳಿಗಿಂತ ಸಣ್ಣ ಈರುಳ್ಳಿನ ಹೆಚ್ಚು ಸಾಂಬಾರಿಗೆ ಬಳಸೋವಂಥ ಮೆಡಿಷನ್ನು ಪದಾರ್ಥ ಅನ್ನೋ ರೀತಿಲಿ ಬಳಸ್ತಾವ್ರೆ. ಆದ್ದರಿಂದ ನಾವು ಈ ಯಾವಾಗಲೂ ನಾವು ನೀರು ಬಿಡೋದ್ರಿಂದ ಅದೇ ನೀರಿನಲ್ಲಿ ಈ ಒಂದು ಬೆಳೆ ಬೆಳ್ಕೋಣ 3 ತಿಂಗಳ ಒಳಗಡೆ ಅಂದ್ಬಿಟ್ಟು ನಾವು ಈಗ ಸಣ್ಣ ಈರುಳ್ಳಿ ಹಾಕೊಂಡಿದ್ದೀವಿ.
ಸಣ್ಣ ಈರುಳ್ಳಿ ಮುಖ್ಯ ಬೆಳೆ ನೇಂದ್ರ,
ಮುಖ್ಯ ಬೆಳೆ ನೇಂದ್ರ, ಅದರ ಅಂತರ ಬೆಳೆಯಾಗಿ 3 ತಿಂಗಳೊಳಗಡೆ ಈ ಅದನ್ನು ಈರುಳ್ಳಿ ಹಾಕೊಂಡಿದ್ದೀವಿ. ಇದು ನಾವು ಮೇವಿನ ಜೋಳ, ಮುಸ್ಕಿನ ಜೋಳ.
ಮುಸ್ಕಿನ ಜೋಳನ.
ಇದು ಮುಸ್ಕಿನ ಜೋಳ ಹಾಕೊಂಡಿದ್ದೀವಿ. ಕಾರಣ ಏನಪ್ಪ ಅಂದರೆ, ಈಗ ನೋಡಿ ನಾವು ಮಳೆಗಾಲದಲ್ಲಿ ಬಿತ್ತನೆ ಮಾಡ್ಕೊಂಡು ಇವಾಗ ಇದಕ್ಕೆ ನೀರು ಬೇಕಿಲ್ಲ. ಇವಾಗ ನಾವು ಇದನ್ನೆಲ್ಲ ಬಿತ್ತನೆ ಮಾಡ್ಕೊಂಡು ಕಟಾವಾದ್ಮೇಲೆ ಬೇಸಿಗೆನಲ್ಲಿ ಭೂಮಿನ ಹಂಗೆ ಬಿಟ್ಟಿರ್ತೀವಿ. ಇವಾಗ ಇದನ್ನು ನಾವು ಒಂದೇ ಒಂದು ನೀರು ಕಟ್ಟಿದ್ವಿ ಅಷ್ಟೇ, ಮಳೆಯಾಶ್ರಯದಲ್ಲಿ ಬಂದಿರೋ ಜೋಳ ಆಯಿತಾ. ಈಗ ನಮಗೆ 3 ತಿಂಗಳು, ಇದು 3.5-4 ತಿಂಗಳು ಕ್ರಾಪು. ನಮಗೆ 4 ತಿಂಗಳು ಒಳಗಡೆ ಕಾಸು ಬರ್ತದೆ. ನೋಡಿ, ಇದು ಈರುಳ್ಳಿ 3 ತಿಂಗಳು ಬರುತ್ತೆ, ಜೋಳ 4 ತಿಂಗಳು ಬರುತ್ತೆ, ಸೊಪ್ಪುಗಳೆಲ್ಲ 1-1.5 ತಿಂಗಳು ಬರ್ತವೆ. ನಮಗೆ ಹಸಿ ಕಡಲೆ ಹಾಕೊಂಡಿದ್ದೀವಿ, ಚಳಿ ಜೋಳ ಹಾಕೊಂಡು ಮೇವಿಗೋಸ್ಕರ ಚಳಿ ಜೋಳನ ಹಾಕೊಂಡಿದ್ದೀವಿ. ದನಗಳಿಗೆ ಮೇವು ಆಗ್ತದೆ. ಬಟ್ ಚಳಿ ಜೋಳ ನಮ್ಗೆ ಈ ಕಡೆ ಭಾಳ ಕಡಿಮೆ ಹಾಕೋದು ಜನ. ನಮ್ಮ ಜನಕ್ಕೆ ಉತ್ತರ ಕರ್ನಾಟಕದವರಷ್ಟು ಪ್ರಚಾರ ಮಾಡ್ಕೊಂಡಿಲ್ಲ. ಆ ಮಧ್ಯೆ ಒಂದು 20-25 ವರ್ಷದ ಹಿಂದೆ ಹಾಕ್ತಿದ್ರು, ಯಾಕೋ ಮಧ್ಯೆ ಕೈ ಬಿಟ್ಬಿಟ್ರು. ಅದಕ್ಕೆ ನಾನು ಇದನ್ನೆಲ್ಲ ಚಳಿ ಜೋಳ ಕಡ್ಡಿ ಮತ್ತು ಜೋಳ ಎರಡನ್ನೂ ಬಳಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಪ್ರೀತಿಪಟ್ಟು ಹಾಕಿದ್ದೀನಿ. ಬಟ್ ಅದು ಬೇರೆ ಪ್ಲಾಟ್ ಆದ್ದರಿಂದ ನಿಮ್ಗೆ ತೋರೋಕ್ಕಾಗಿಲ್ಲ, ಅದನ್ನು ಮಾಡಿದ್ದೀನಿ ಹಾಗಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನಮ್ಮ ಮನೆಗೆ ಆಗ್ತದೆ.
ಹ್ಞೂ,
ಈಗ ಅದೇ ಪಪ್ಪಾಯಿ ನಾವು ತರೋಕೆ ಹೋಗ್ತೀವಿ ಅಂದರೆ ಕೆಜಿ 30 ಕೊಡಬೇಕು.
ನೀವೇ ನೆಟ್ಟಿರೋದ ಅದೇ ಬಂದಿರೋದೇ ಅದು?
ಇಲ್ಲ ಸರ್, ಇದು 2 ಪೈರು ಎಲ್ಲ ಹುಟ್ಟಿದ್ದು ಹಣ್ಣು ತಿಂದು ಅದನ್ನು ನಾವು ಜೋಳ ಬಿತ್ತುವಾಗ ನಾಟಿ ಮಾಡಿದ್ದು.
ಹಾಂ,
ಇವಾಗ ನೋಡಿ ಮನೆಗಾಗಷ್ಟು ಹಣ್ಣೆಲ್ಲ ಸಿಗುತ್ತೆ ನೆಕ್ಸ್ಟು, ಆಯಿತಾ. ಅದಕ್ಕೋಸ್ಕರ ನಾವು ಇನ್ನೊಂದು ವಿಷಯ ಮರ್ತಿದ್ದೆ, ಅದೇನಪ್ಪ ಅಂದರೆ ನಾವು ಬೇಸಿಗೆಯಲ್ಲಿ ಸೊಪ್ಪು ಬೆಳೆಯೋ ಪ್ರಯತ್ನ ಯಾರೂ ಮಾಡಬೇಡಿ. ಯಾಕೆಂದರೆ ಆ ಬೇಸಿಗೆಯಲ್ಲಿ ವಿಪರೀತವಾದಂಥ ಟೆಂಪ್ರೇಚರ್ ಇರೋದ್ರಿಂದ ಭೂಮಿನೂ ಕೂಡ ಕಾದಿರ್ತದೆ. ಆ ಬೇಸಿಗೆಯಲ್ಲಿ ನಾವು ನೀರು ಬಿಟ್ಟಾಗ ಭೂಮಿ ಕಾವು ಆ ಫಸಲನ್ನು ಯಾವುದೇ ಕಾರಣಕ್ಕೂ ಡೆವಲಪ್ ಆಗಿ ಬಿಡಲ್ಲ. ಆದ್ದರಿಂದ ಒಂದು ವೇಳೆ ನೀವು ಬೇಸಿಗೆಯಲ್ಲಿ ನಾವು ಸೊಪ್ಪು ಬೆಳಿಬೇಕು ಅನ್ನೋ ಉದ್ದೇಶ ಇದ್ದರೆ ಅಥವಾ ಬೇಸಿಗೆಯಲ್ಲಿ ಯಾವುದೇ ಬೆಳೆ ಬೆಳೀರಿ, ನಿಮಗೆ ರೇಟ್ ಸಿಗುತ್ತೆ. ಆದರೆ ಬೆಳಿಬೇಕಾದ್ರೆ ಓಪನ್ ಜಾಗ ಬೇಡಿ. ಅದನ್ನು ನೀವು ತೆಂಗಿನ ತೋಟ ಅಥವಾ ಯಾವ್ದಾದ್ರು ಮರೆಯಾಗಿರ್ತಲ್ಲ, ನೆರಳಿನ ಪ್ರದೇಶ ಇರ್ತಾವಲ್ಲ, ಅಂಥ ಜಾಗಗಳಲ್ಲಿ ನೀವು ಭೂಮಿ ಸಿದ್ಧ ಮಾಡ್ಕೊಂಡು ತಂಪು ಮಾಡ್ಕೊಂಡು ಒಂದೆರಡು ಬಾರಿ ನೀರು ಕಟ್ಕೊಂಡ್ಬಿಟ್ಟು ವ್ಯವಸಾಯ ಮಾಡಿ ಆಮೇಲೆ ಬಿತ್ತನೆ ಮಾಡಿ ಬೆಳೆ ಸೂಪರಾಗಿ ಬರ್ತದೆ. ಆ ಒಂದು ವಿಷಯ ಹೇಳೋಕ್ಕೋಸ್ಕರ, ಯಾಕೆಂದರೆ ನೀವು ತೋಟದೊಳಗಡೆ ನೀವು ಸೊಪ್ಪು ಬೆಳಿಬೇಕು ಅಂದರೆ ಬೇಸಿಗೆಯಲ್ಲಿ ಭಾಳ ಚೆನ್ನಾಗಿ ಬರ್ತದೆ ಮತ್ತು ಒಳ್ಳೆ ರೇಟ್ ಸಿಗುತ್ತೆ. ಆದ್ದರಿಂದ ಓಪನ್ ಜಾಗದಲ್ಲಿ ದಯವಿಟ್ಟು ಯಾರೂ ಬಿತ್ತನೆ ಮಾಡಬಾರ್ದು ಅಂತ ಕೇಳ್ಕೊತೇನೆ.
ಈ ತೋಟದಲ್ಲಿ ತರಕಾರಿನೂ ಹಾಕೋಬೋದಲ್ವಾ?
ಹೌದು ಸರ್, ನೀವು ಏನೇ ಒಂದು ಯಾವುದೇ ಬೆಳೀರಿ ಬೇಸಿಗೆಯಲ್ಲಿ ತೋಟದೊಳಗಡೆ ನೀವು ತರಕಾರಿ ಹಾಕೋರು ಕೂಡ ಚೆನ್ನಾಗಿ ಬರ್ತವೆ. ಯಾಕೆಂದರೆ ನಾವು ಹೇಳ್ಬೋದು, ನಾವು ಓಪನ್ ಜಾಗದಲ್ಲಿ ಮುಂಗಾರಿನಲ್ಲಿ ಬರತಕ್ಕಂಥ ಇಳುವರಿ ಬರಲ್ಲ ಅನ್ನೋದು ನಮಗೂ ಗೊತ್ತು. ಆದರೆ ನೀವು ಒಂದೇ ಬೆಳೆ ಮಾಡಲ್ಲ, ಮೇಜರಾಗಿ ತೆಂಗಿರ್ತದೆ ಅಥವಾ ಅಡಿಕೆ ಇರ್ತದೆ. ಆ ಅಡಿಕೆಗೆ ನೀವು ನೀರು ಬಿಡಲ್ವಾ, ಆ ನೀರನ್ನೇ ಬಳಸ್ಕೊಂಡು ಇವು ಬರ್ತವೆ. ನಮ್ಗೆ ಅದರಲ್ಲಿ 50% ಬರಲಿ ನಮ್ಮ ಲಾಭನೇ, ಅದು 40% ಬರಲಿ ಲಾಭನೇ. ಆಮೇಲೆ ನಮಗೆ ಹೆಚ್ಚು ಆಸಕ್ತಿ ಹುಟ್ಟುತ್ತೆ. ಯಾಕಂದರೆ ನಾವು ಅಂತರ ಬೆಳೆ ಮಾಡಿದಾಗ ಅದಕ್ಕೋಸ್ಕರ ನಾವು ನೀರು ಬಿಟ್ಟಾಗ ಅದು ಸೊಪ್ಪು ಬರ್ತದೆ, ತರಕಾರಿಗಳು ಬರ್ತವೆ, ಮತ್ತು ಮುಖ್ಯ ಬೆಳೆಗೆ ನಾವು ನೀರನ್ನು ಕೊಟ್ಟಾಗ್ತದೆ. ಆದ್ದರಿಂದ ನೀವು ಬೇಸಿಗೆನಲ್ಲಿ ಬೆಳಿಬೇಕು ಅನ್ನೋ ಇಚ್ಛಾಶಕ್ತಿ ಇರೋರು ದಯವಿಟ್ಟು ತೋಟದೊಳಗಡೆ ನೀರನ್ನು ಹಾಯಿಸ್ಕೊಂಡು ಅದನ್ನು ಭೂಮಿನ ವ್ಯವಸಾಯ ಸಿದ್ಧ ಮಾಡ್ಕೊಂಡು ತಂಪು ಮಾಡ್ಕೊಂಡು ಆಮೇಲೆ ಬಿತ್ತನೆ ಮಾಡಿ, ಭಾಳ 100ಕ್ಕೆ 100ರಷ್ಟು ಸಕ್ಸಸ್ ಆಗ್ತದೆ.
ಎಲ್ಲ ಮಾಹಿತಿಗೆ ಧನ್ಯವಾದಗಳು.
Thank you sir.